ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಜ್ಞಾನತಿಮಿರಾಂಧಾನಂ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಃ ಪಾಂತು ನೋ ನಿತ್ಯಂ ಜ್ಞಾನದರ್ಶನಾಯಕ ಚಾರಿತ್ರಾರ್ಣವ ಗಂಭೀರ ಮೋಕ್ಷ ಮಾರ್ಗೋಪದೇಶಿನಃ. ದೇವಾದಿದೇವ 1008 ಲೋಕಪೂಜ್ಯ ಪಾರ್ಶ್ವನಾಥ ಸ್ವಾಮಿಯ ದಿವ್ಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಲೋಕದ ಅಜ್ಞಾನವನ್ನು ಮೋಹಾಂಧಕಾರವನ್ನು ದೂರ ಮಾಡುವಂಥ ಪರಮ ಗುರುಗಳಾದಂಥ ಸಮಸ್ತ ಗಣಧರ ಪರಮೇಶ್ವರಿಗಳಿಗೂ ಭಕ್ತಿಪೂರ್ವಕವಾಗಿ ನಮಿಸುತ್ತಾ, ಹಾಗೆ ಲೋಕದಲ್ಲಿರುವಂಥ 3 ಕಮ್ಮಿ 4 ಕೋಟಿ ಮುನಿಗಳ ಪಾದಕ್ಕೂ ನಮಸ್ಕರಿಸಿ, ಪರಂಪರಾಚಾರ್ಯರ ಎಲ್ಲ ಪಾದಗಳಿಗೂ ನಮಸ್ಕರಿಸಿ, ಪರಮಪೂಜ್ಯ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶ್ರೀ ಶಾಂತಿಸಾಗರ್ ಮಹಾರಾಜರವರನ್ನು ಭಕ್ತಿಪೂರ್ವಕವಾಗಿ ನೆನೆಸ್ಕೊಳ್ತಾ, ಶ್ರೀ ಕ್ಷೇತ್ರದಲ್ಲಿ ಈ ವರ್ಷದ ವರ್ಷಾಯೋಗ ಚಾತುರ್ಮಾಸ ವ್ರತವನ್ನು ಆಚರಿಸುತ್ತಿರುವಂಥ ಪರಮಪೂಜ್ಯ ರಾಧಿಕಾರತ್ನ ಶ್ರೀಮತಿ ಮಾತಾಜಿಯವರ ಪಾದಗಳಿಗೂ ಸಹ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಈ ದಿವಸ ಶ್ರೀ ಕ್ಷೇತ್ರ ಹುಂಚದಲ್ಲಿ ರವಿವ್ರತ ನೋಂಪಿಯ ಉದ್ಯಾಪನೆ ಮಾಡಿದಂತೆಲ್ಲ ಸದ್ಧರ್ಮ ಸಮೇತ ಬಂಧುಗಳು. ಈ ಲೋಕದಲ್ಲಿ ಮನುಷ್ಯ ಜನ್ಮ ಅನ್ನುವಂಥದ್ದು ಅತ್ಯಂತ ಸರ್ವಶ್ರೇಷ್ಠವಾಗಿರುವಂಥ ಒಂದು ಬಂಧನವಾಗಿದೆ, ಪರ್ಯಾಯವಾಗಿದೆ. 84 ಲಕ್ಷ ಯೋನಿಗಳಲ್ಲಿ ಈ ಒಂದು ಮನುಷ್ಯ ಪರ್ಯಾಯ ಸಿಗುವಂಥದ್ದೇ ಅತ್ಯಂತ ದುರ್ಲಭವಾಗಿದ್ದು, ಇದು ಮಹಾಸಾಗರದಲ್ಲಿ ಎಸೆದಂಥ ರತ್ನವನ್ನು ಹುಡುಕುವುದು ಹೇಗೆ ಕಷ್ಟವಿದೆಯೋ ಹಾಗೆ 84 ಲಕ್ಷ ಯೋನಿಗಳಲ್ಲಿ ಒಮ್ಮೆ ಸಿಕ್ಕಂಥ ಈ ಮನುಷ್ಯ ಜನ್ಮವನ್ನು ಪುನರಪಿ ಪಡೆಯಬೇಕು ಅಂತ ಹೇಳಿದ್ರೆ ಬಹಳಷ್ಟು ಅಸಂಖ್ಯಾತ ಜನ್ಮಗಳ ಒಂದು ಪುನರಾಗಮನ ನಂತರ ಸಿಗುವಂಥದ್ದು. ಆ ನಿಟ್ಟಿನಲ್ಲಿ ಈ ಮನುಷ್ಯ ಜನ್ಮ ಪುನಃ ಪುನಃ ನಮಗೆ ಪ್ರಾಪ್ತಿಯಾಗಬೇಕು ಅನ್ನುವಂಥದ್ದಾದರೆ, ಈ ಹಿಂದೆ ನಾವು ಯಾವ ರೀತಿ ಉತ್ಕೃಷ್ಟವಾದಂಥ ಸಂಯಮವನ್ನು, ಉತ್ಕೃಷ್ಟವಾದಂಥ ಧರ್ಮವನ್ನು ಪರಿಪಾಲನೆ ಮಾಡಿದ ಪ್ರತಿಫಲವಾಗಿ ಹೇಗೆ ಈ ಜನ್ಮ ನಮಗೆ ಸಿಕ್ಕಿದೆಯೋ, ಇದೆಲ್ಲವೂ ಸಹ ಹಿಂದೆ ಮಾಡಿದ ಒಂದು ಪೂರ್ವ ಜನ್ಮದ ಸುಕೃತ ಪುಣ್ಯ ಕಾರ್ಯಗಳು, ನಾವು ಶ್ರದ್ಧಾಭಕ್ತಿಯಿಂದ ಮಾಡಿದಂಥ ಸಂಯಮ, ವ್ರತ, ನಿಯಮಗಳ ಪರಿಪಾಲನೆ, ಉಪವಾಸ, ಧರ್ಮ, ಈ ಎಲ್ಲ ಒಂದು ಕಾರಣಗಳಿಂದ ಒಳ್ಳೆಯ ಭಾವನೆಯ ಪ್ರತಿಫಲವಾಗಿ ಈ ಮನುಷ್ಯ ಜನ್ಮ ನಮಗೆ ಸಿಕ್ಕಿದೆ. ಈ ಮನುಷ್ಯ ಸಿಕ್ಕಿದ ಮೇಲೆ ನಾವು ಮತ್ತೊಮ್ಮೆ ಪ್ರಯತ್ನ ಪಡುವಂಥದ್ದೇ, ಮತ್ತೆ ಇನ್ನೊಮ್ಮೆ ನನಗೆ ಮನುಷ್ಯ ಜನ್ಮ ಬೇಕು. ಈಗ ನಮಗೆ ಸಿಕ್ಕಿರುವಂತಹ ಮನುಷ್ಯ ಜನ್ಮ ಧರ್ಮದ ಆಚರಣೆಗೆ, ಪರಿಪಾಲನೆಗೆ, ವ್ರತ ನಿಯಮಗಳನ್ನು ಪಾಲಿಸಲಿಕ್ಕೆ ಸಾಧ್ಯವಾಗುತ್ತೆ ವಿನಃ ಮೋಕ್ಷಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಈ ಪಂಚಮ ಕಾಲದಲ್ಲಿ ಸಾಧ್ಯವಿಲ್ಲದ್ರಿಂದ ಮುಂದೆ ನಮಗೆ ಪುನಃ ಈ ಒಂದು ನಾವು ಮನುಷ್ಯ ಜನ್ಮದಲ್ಲಿ ಇದ್ದುಕೊಂಡು ಒಳ್ಳೆಯ ವ್ರತ ನಿಯಮಗಳನ್ನು ಪರಿಪಾಲಿಸುತ್ತಾ ನೋಂಪಿಗಳನ್ನು ಮಾಡ್ತಾ ಇದರ ಪ್ರತಿಫಲವಾಗಿ ಮೋಕ್ಷ ಸ್ವರ್ಗವನ್ನು ಪ್ರಾಪ್ತಿ ಮಾಡಿಕೊಂಡು ನಂತರ ಆ ಸ್ವರ್ಗದಿಂದ ಮನುಷ್ಯ ಜನ್ಮವೇ ಮತ್ತೆ ಪುನರಪಿ ಸಿಗುವ ರೀತಿಯಷ್ಟು ನಾವು ಆ ಒಂದು ನಿಶೀಲ ವ್ರತತ್ವಂಚ ನಾವು ಪಾಲಿಸುವಂತಹ ವ್ರತ ನಿಯಮಗಳಲ್ಲಿ ಸಂಯಮಪೂರ್ವಕವಾಗಿ ಮತ್ತು ನಿಶ್ರೇಯಸವಾದಂಥ ಪುಣ್ಯವನ್ನು ಗಳಿಸಿಕೊಂಡು ಪುನಃ ಸ್ವರ್ಗದಿಂದ ಮನುಷ್ಯರಾಗಿದ್ದುಕೊಂಡು ಮನುಷ್ಯರ ಜನ್ಮದಿಂದ ಮೋಕ್ಷಕ್ಕೆ ಹೋಗುವಂಥ ಮಾರ್ಗವನ್ನು ಅನುಸರಿಸಿಕೊಂಡು ಉತ್ತಮವಾದಂಥ ಚಾರಿತ್ರ, ಉತ್ತಮವಾದಂಥ ಜ್ಞಾನವನ್ನು ಹೊಂದಿ ನಾವು ಮೋಕ್ಷವನ್ನು ಪ್ರಾಪ್ತಿ ಮಾಡಿಕೊಳ್ಬೋದು. ಆ ನಿಟ್ಟಿನಲ್ಲಿ ನಾವು ಕಿಂಚಿತ್ ಮಾಡುವಂತಹ ಸಂಯಮ ವ್ರತ ನಿಯಮಗಳು ನಮ್ಮ ಉತ್ಕೃಷ್ಟವಾದಂಥ ಮೋಕ್ಷ ಮಾರ್ಗವನ್ನು ಪ್ರಶಸ್ತಗೊಳಿಸ್ತವೆ. ಅವೆಲ್ಲರೂ ಸಹ ಹೆಣ್ಣು ಮಕ್ಕಳು ಈ ಒಂದು ವ್ರತ ನೋಂಪಿಯನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಕಳೆದ 10 ವರ್ಷಗಳಿಂದ 9, 10 ವರ್ಷನೇ 10ನೇ ವರ್ಷ ಇದು. 9 ವರ್ಷಗಳ ಪೂರ್ಣ ಆಗಬೇಕು. 9 ವರ್ಷ,
3 ವರ್ಷ, 9 ವರ್ಷ 15, 9 ಪೂರ್ತಿ ಹೋಗೋದು ಇದು 10ನೇ ಉದ್ಯಾಪನೆ ಮಾಡಿ.
9 ವರ್ಷ ಪೂರ್ತಿ, 10ನೇ ವರ್ಷ ಅಂದರೆ 9 ಮುಗಿದ 10ನೇ ವರ್ಷಕ್ಕೆ ಉದ್ಯಾಪನೆ. ಈ ರೀತಿಯಾಗಿ ಪ್ರತಿ ವರ್ಷವೂ ಈ ಒಂದು ಪರ್ವಗಳಲ್ಲಿ ಈ ವ್ರತವನ್ನು ಮಾಡಿ, ಜೊತೆಗೆ ಉಪವಾಸ, ಯಥೋಚಿತವಾದಂತಹ ಸಂಯಮವನ್ನು ಪಾಲಿಸುವ ಜೊತೆಗೆ ಮತ್ತು ದಾನ ಧರ್ಮಗಳನ್ನು ಸಹ ಮಾಡಿ ಮೂಲಕವಾಗಿ ಈ ನೋಂಪಿಯನ್ನು ಮಾಡಿದ್ದೀರಾ. ದೇವಾದಿದೇವ ಸಮವಸನಾಧಿಪತಿ ಅರಿಹಂತ ಪರಮೇಶ್ವರಿ ತೀರ್ಥಂಕರಾದಂಥವರು ಈ ನೋಂಪಿಗಳನ್ನು ಉಪದೇಶಿಸಿರ್ತಾರೆ. ಶ್ರಾವಕ ಧರ್ಮದಲ್ಲಿ ಇದ್ದುಕೊಂಡು ಉತ್ತಮವಾದಂಥ ಸಂಯಮವನ್ನು ಪಾಲಿಸಲಿಕ್ಕೆ, ವ್ರತ ನಿಯಮಗಳನ್ನು ಪರಿಪಾಲಿಸಲಿಕ್ಕೆ ಈ ನೋಂಪಿಗಳು ಸಾಧ್ಯವಾಗುತ್ತೆ, ಸಾಧ್ಯ ಮಾಡಿಸುತ್ತೆ ಅನ್ನೋ ದೃಷ್ಟಿಯಿಂದ ಅನಾದಿ ಕಾಲದಿಂದಲೂ ಈ ನೋಂಪಿಗಳನ್ನು ಮಾಡಿಕೊಂಡು ಬರಲಾಗ್ತದೆ. ವರ್ತಮಾನ ಕಾಲದಲ್ಲಿ ಶ್ರೇಣಿಕ ಮಹಾರಾಜ ಮತ್ತು ಚೇಳನಿ ಮಹಾದೇವಿಯರು ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ ಸಮವಸರಣದಲ್ಲಿ ಹೋಗಿ ಅವರು ತಮ್ಮ ಜೀವನ ಉತ್ಕೃಷ್ಟತೆಯನ್ನು ಮಾಡಿಕೊಳ್ಳಿಕ್ಕೋಸ್ಕರ ಯಾವುದಾದ್ರೂ ವ್ರತ ನಿಯಮಗಳನ್ನು ಪಾಲಿಸಲಿಕ್ಕೆ ಉಪದೇಶವನ್ನು ಕೇಳಿದಾಗ ಅವರುಗಳಿಗೆ ಈ ರವಿವ್ರತ ನೋಂಪಿಗಳು, ಇನ್ನಿತರ ಅನೇಕ ಅನಂತ ನೋಂಪಿಯಾದಿ ಸಂಯಮವನ್ನು ಪರಿಪಾಲಿಸಿಕೊಂಡು ಹೋಗುವಂಥ ನಿಯಮಗಳನ್ನು, ವ್ರತಗಳನ್ನು ಮಹಾವೀರ ಸ್ವಾಮಿಗಳು ಶ್ರೇಣಿಕ ಮಹಾರಾಜನಿಗೂ ಮತ್ತು ಚೇಳಿನಿ ಮಹಾದೇವಿಗೂ ಉಪದೇಶ ಕೊಟ್ಟಿದ್ದರು. ಅದೇ ರೀತಿ ಪರಂಪರಾಗತವಾಗಿ ಈ ವ್ರತ ನಿಯಮಗಳನ್ನು ಈ ಲೋಕದಲ್ಲಿ ಪರಿಪಾಲಿಸಿಕೊಂಡು ಬರಲಾಗ್ತದೆ. ಈ ಹಿಂದೆಯೂ ವ್ರತ ನಿಯಮಗಳು ಪಾಲನೆ ಮಾಡ್ತಿದ್ರೂ ಸಹ ನಮ್ಮ ಚರಣಾನುಯೋಗ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂತೆ ಶ್ರೇಣಿಕ ಮಹಾರಾಜ ಮಹಾವೀರ ಸ್ವಾಮಿ ಸಮವಸರಣದಲ್ಲಿ ಈ ನೋಂಪಿಗಳ ಬಗ್ಗೆ ಕೇಳಿದ, ಅವರಿಗೆ ಉಪದೇಶ ಕೊಟ್ಟರು, ಅದೇ ರೀತಿಯಾಗಿ ಪರಿಪಾಲನೆ ಮಾಡಿದ ಅನ್ನುವಂಥದ್ದು ಸಿಗುತ್ತೆ. ಆ ನಿಟ್ಟಿನಲ್ಲಿ ಶಾಸನ ನಾಯಕ ಭಗವಾನ್ ಶ್ರೀ ಮಹಾವೀರ ಸ್ವಾಮಿಯ ಒಂದು ದಿವ್ಯ ಉಪದೇಶ ದಿಂದಲೇ ಈ ವ್ರತ ನಿಯಮಗಳು ಬಂದಿರುವಂಥದ್ದು. ಅವರ ಸಮವಸರಣ ಈ ದಿವಸ ಪರಿಪೂರ್ಣವಾದಂಥ ದಿವಸ. ಏನು ನಮ್ಮಲ್ಲಿ ಆಷಾಢ ಶುಕ್ಲ ಹುಣ್ಣಿಮೆ ಅಂತ ಹೇಳ್ತಾರೆ. ಈ ದಿವಸ ಸಮವಸರಣ ಪೂರ್ಣತೆ ಆಗುತ್ತೆ. ಮಹಾವೀರ ಸ್ವಾಮಿಗಳಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗಿ 66 ದಿನಗಳವರೆಗೂ ಅವರಿಗೆ ಉಪದೇಶ ಹೊರಡೋದಿಲ್ಲ. ಅಂದರೆ ಪ್ರತಿನಿತ್ಯವೂ ಸೌಧರ್ಮೇಂದ್ರಾದಿ ದೇವತೆಗಳು ಬರ್ತಾರೆ, ಸಮಯ ಸಮಯಕ್ಕೆ ದರ್ಶನ ಮಾಡಿ ಪೂಜೆ ಮಾಡಿ ಇನ್ನೇನು ದಿವ್ಯಧ್ವನಿ ಹೊರಡುತ್ತೆ ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಕುಳಿತರೆ ದಿವ್ಯಧ್ವನಿ ಬರ್ತಾ ಇರೋಲ್ಲ. ಆ ನಿಟ್ಟಿನಲ್ಲಿ ಅನೇಕ ಪ್ರಯತ್ನಗಳನ್ನು ಮಾಡಿಸಿ ಕೇಳಿಸಿ ಎಲ್ಲ ಮಾಡಿದಾಗಲೂ ಸಹ ಅವರ ಸಮವಸರಣದಲ್ಲಿ ದಿವ್ಯಧ್ವನಿಗೆ ಬರಲಿಕ್ಕೆ ಏನು ಕಾರಣ ಅಂತ ಗೊತ್ತಾಗೋದಿಲ್ಲ. ಕೊನೆಗೆ ಸೌಧರ್ಮೇಂದ್ರನಿಗೆ ತನ್ನ ಅವಧಿ ಜ್ಞಾನದ ಮೂಲಕವಾಗಿ ಈ ಸಮವಸರಣದಲ್ಲಿ ಆ ಭಗವಂತನ ದಿವ್ಯಧ್ವನಿಯನ್ನು ಗ್ರಹಣೆ ಮಾಡುವಂಥ ಪಾತ್ರತೆ ಇರುವಂಥ ಯೋಗ್ಯ ಗುರುಗಳು ಬೇಕಾಗುತ್ತೆ. ಇಲ್ಲೆಲ್ಲ ಸಮವಸರಣದಲ್ಲಿ ಮುನಿಗಳಿದ್ದಾರೆ, ಎಲ್ಲ ಅನೇಕ ಜನ ತಪಸ್ವಿಗಳಿದ್ದಾರೆ, ಎಲ್ಲ ಇದ್ದಾರೆ. ಆದರೆ ಪಾತ್ರತೆ ಎನ್ನುವಂಥದ್ದು ಎಲ್ಲರಲ್ಲೂ ಇರೋದಿಲ್ಲ. ಆ ಭಗವಂತನ ದಿವ್ಯಧ್ವನಿ ಗ್ರಹಣೆ ಮಾಡುವಂಥ ಪಾತ್ರತೆ ಇರುವಂಥ ಭವ್ಯ ಜೀವ ಅಂದರೆ ಗುರುವಿನ ಸ್ಥಾನ ಗೌತಮ ಗಣಧರ ಪರಮೇಷ್ಠಿಗಳ ಮುಖ್ಯ ಗಣಧರ ಪದವಿ ತುಂಬಿರೋದಿಲ್ಲ. ಅದಕ್ಕೆ ಆ ಪ್ರಮುಖ ಗಣಧರರ ಪದವಿ ಖಾಲಿ ಇದೆ. ಆ ಪದ ತುಂಬಿದ ಮೇಲೆ ಸಮವಸರಣ ಪೂರ್ಣ ಆಗುತ್ತೆ ಅನ್ನುವಂಥದ್ದು ಸೌಧರ್ಮೇಂದ್ರನಿಗೆ ತನ್ನ ಅವಧಿ ಜ್ಞಾನದಲ್ಲಿ ಗೊತ್ತಾದ ಮೇಲೆ ಇದಕ್ಕೆ ಯೋಗ್ಯವಾದಂಥ ವ್ಯಕ್ತಿಯನ್ನು ನಾನು ಹುಡುಕಬೇಕು, ಇಲ್ಲ ಅಂದರೆ ಸ್ವಾಮಿಯ ಉಪದೇಶ ನಮಗೆ ಈಗಾಗಲೇ 66 ಅಂದರೆ 2 ತಿಂಗಳು ಹೆಚ್ಚಾಗಿದೆ, ಇನ್ನೂ ಎಷ್ಟು ದಿವಸ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ ಅಂತ ಯೋಚನೆ ಮಾಡಿ ಅವನು ತನ್ನ ಎಲ್ಲ ಜ್ಞಾನದ ಮೂಲಕವಾಗಿ ಯೋಚನೆ ಮಾಡಿದಾಗ ಸುದೂರದಲ್ಲಿ ಗೌತಮ ಇಂದ್ರಭೂತಿ ಎನ್ನುವಂಥ ಬ್ರಾಹ್ಮಣ ತನ್ನ 500 ಜನ ಶಿಷ್ಯರೊಂದಿಗೆ ಗುರುಕುಲದಲ್ಲಿ ಪಾಠ ಪ್ರವಚನಗಳನ್ನು ಮಾಡಿಕೊಂಡಿರ್ತಾನೆ. ಆ ನಿಟ್ಟಿನಲ್ಲಿ ಅವನು ತುಂಬ ಮಹಾನ್ ವಿದ್ವಾಂಸನಾಗಿದ್ದು ಅವನಿಗೆ ತನ್ನದೇ ಆದಂಥ ಅಭಿಮಾನ ಇಟ್ಕೊಂಡಿರ್ತಾನೆ. ನನ್ನಷ್ಟು ವಿದ್ವತ್ತತೆ ಈ ಲೋಕದಲ್ಲಿ ಯಾರೂ ಇಲ್ಲ, ನನ್ನಷ್ಟು ಶಿಷ್ಯವರ್ಗ ಯಾರೂ ಇಲ್ಲ ಅನ್ನುವಂಥ ಅಭಿಮಾನವನ್ನು ಪಡ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಸೌಧರ್ಮೇಂದ್ರ ಬಂದು ವೇಷವನ್ನು ಬದಲಾಯಿಸಿಕೊಂಡು ಅವನ ಸ್ವರೂಪವನ್ನು ಸ್ವಭಾವವನ್ನು ಕಂಡು ಇವನು ನೇರವಾಗಿ ಕರೆದ್ರೆ ಖಂಡಿತವಾಗಿಯೂ ಮಹಾವೀರ ಸ್ವಾಮಿಯ ಬಳಿ ಬರೋದಿಲ್ಲ, ಈತನನ್ನು ನಾವು ಅವನ ಜ್ಞಾನದ ಮೂಲಕವಾಗಿ ಅವನಿಗೇನಾದರೂ ಯುಕ್ತಿಯಿಂದ ಬರೋ ರೀತಿ ಮಾಡಬೇಕು ಅಂತ ಅಂದ್ಕೊಂಡು ಅನೇಕ ಶಾಸ್ತ್ರಾರ್ಥವನ್ನು ಸೌಧರ್ಮೇಂದ್ರ ಆ ಇಂದ್ರಭೂತಿ ಬ್ರಾಹ್ಮಣನ ಹತ್ರ ಮಾಡ್ತಾನೆ. ಆ ಎಲ್ಲದರಲ್ಲೂ ಇಂದ್ರಭೂತಿ ಗೆದ್ದಾಗ ಕೊನೆಗೆ ಒಂದು ಸಂಶಯವನ್ನು, ಜೈನ ತತ್ವವನ್ನು ಆತನಲ್ಲಿ ಕೇಳ್ತಾನೆ. ಅಲ್ಲಿ ಅವರಿಗೆ ಇವನು ಯಾರು ಅನ್ನುವಂಥದ್ದು ಅವರಿಗೆ ಗೊತ್ತಾಗಿರೋದಿಲ್ಲ. ಸಾಮಾನ್ಯ ವಿದ್ವಾಂಸ ಅಂತ ತಿಳ್ಕೊಂಡು ಅವರ ಬಳಿ ಉತ್ತರವನ್ನು ಕೊಡ್ತಾ ಇರ್ತಾನೆ ಇಂದ್ರಭೂತಿ. ಆ ನಂತರ ಯಾವಾಗ ಜೈನತ್ವವನ್ನು ಸಾರುವಂಥ ಒಂದು ಸ್ತೋತ್ರವನ್ನು, ಸ್ತುತಿಯನ್ನು ಹೇಳ್ತಾನೆ, ಆವಾಗ ಅದರ ಬಗ್ಗೆ ಅವನಿಗೆ ಅರ್ಥ ಆಗೋದಿಲ್ಲ, ಸಮಂಜಸವಾಗಿ ಉತ್ತರ ಕೊಡಲಿಕ್ಕೆ ಬರೋದಿಲ್ಲ. ಅದು ನಾವೆಲ್ಲರೂ ಮಂಗಲಾಚರಣೆ ಮಾಡ್ತೀವಲ್ಲ, ತ್ರೈಕಾಲ್ಯಂ ದ್ರವ್ಯ ಷಟ್ಕಂ ನವಪದ ಸಹಿತಂ ಜೀವಷಟ್ಕಾಯಲೇಶ ಅಂತ ಹೇಳಿ, ಅವಾಗ ತ್ರೈಕಾಲ್ಯಂ ದ್ರವ್ಯ ಷಟ್ಕಂ, 6 ದ್ರವ್ಯಗಳು, 7 ತತ್ವಗಳು, ಷಟ್ಕಾಯ ಜೀವಗಳು, ಇವೆಲ್ಲ ಏನು ತಮ್ಮ ಅವನ ಒಂದು ವೈದಿಕ ಧರ್ಮದಲ್ಲಿರುವಂಥ ಆ ಹೇಳುವಂಥ ಸಂಖ್ಯೆಗಳಿಗೂ ಇಲ್ಲಿ ವ್ಯತ್ಯಾಸಗಳಿದ್ದಾವೆ ಅನ್ನುವಂಥದ್ದು ಗೊತ್ತಾಗಿ ಇದು ಖಂಡಿತವಾಗಿಯೂ ಜೈನ ಧರ್ಮೀಯ ಒಂದು ಸ್ತೋತ್ರವಾಗಿದೆ. ಇದು ಜೈನತ್ವವನ್ನು ತಿಳಿದವರಿಗೆ ಮಾತ್ರ ಈ ಸೂತ್ರದ ಅರ್ಥ ಗೊತ್ತಾಗುತ್ತೆ. ಆ ಧರ್ಮದ ವ್ಯಾಖ್ಯಾನ ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಮನುಷ್ಯನ ಮುಂದೆ ನಾನೇನಾದರೂ ಇದನ್ನು ನಾನು ಗೊತ್ತಿಲ್ಲ ಅಂತ ಹೇಳಿದ್ರೆ ನನ್ನ ವಿದ್ವತ್ತತೆಗೆ ಅಥವಾ ನನ್ನ ಸ್ಥಾನಕ್ಕೆ ಅಪಮಾನ ಆದಂಗಾಗುತ್ತೆ. ಇವನ ಬಳಿ ನಾನು ಸೋಲ್ಬಾರ್ದು. ಹಂಗಾಗಿ ಅವನು ಮತ್ತೆ ಪುನಃ ಪ್ರಶ್ನೆಯನ್ನು ಕೇಳಿ, ಈ ನಿನಗೆ ವಿದ್ಯೆಯನ್ನು ಹೇಳ್ಕೊಟ್ಟಂಥ ಗುರುಗಳು ಯಾರು ಅಂತ ಕೇಳಿದಾಗ, ಹೀಗೆ ರಾಜಗೃಹದಲ್ಲಿ ನನಗೆ ಮಹಾವೀರ ಅನ್ನುವಂಥ ಒಬ್ಬ ಗುರುಗಳಿದ್ದಾರೆ, ಅವರು ನನಗೆ ವಿದ್ಯಾಭ್ಯಾಸವನ್ನು ಮಾಡಿಸಿದ್ದಾರೆ, ಅವರಿಂದ ನಾನು ಕಲ್ತಿದ್ದು, ದೂರ ಇದ್ದಾರೆ, ಅದಕ್ಕೋಸ್ಕರ ನಾನು ನೀವು ವಿದ್ವಾಂಸರಿರೋದ್ರಿಂದ ನಿಮ್ಮ ಹತ್ರ ಇದನ್ನು ಕೇಳಿ ತಿಳ್ಕೋಬೇಕು ಅಂತ ಬಂದೆ ನಿಮ್ಮ ಹತ್ರ ಅಂದಾಗ, ಇಲ್ಲ ಇಲ್ಲ, ಇದು ಸ್ತೋತ್ರದ ವಿಚಾರ ಬಹಳ ದೊಡ್ಡದಿದೆ, ಇದು ನಿಮ್ಮಂಥವರೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಈ ವಿಚಾರ ನಿನ್ನ ಮುಂದೆ ಚರ್ಚೆ ಮಾಡ್ಲಿಕ್ಕೆ ನಾನು ಇಷ್ಟಪಡಲ್ಲ, ನಿನ್ನ ಗುರು ಯಾರಿದ್ದಾರೋ ಅವರೇ ಮುಂದೆ ಬಂದು ನಾನು ಇದನ್ನು ಚರ್ಚೆ ಮಾಡ್ತೀನಿ ಅಂತೇಳಿ ಇಂದ್ರಭೂತಿ ತಯಾರಾದಾಗ ಸೌಧರ್ಮೇಂದ್ರನಿಗೂ ಅದೇ ಬೇಕಾಗಿರುತ್ತೆ. ಅವನು ಸಮವಸರಣಕ್ಕೆ ಬರಬೇಕು, ಸಮವಸರಣಕ್ಕೆ ಅವನು ಬರೋದ್ರಿಂದ ಅದು ಪೂರ್ತಿ ಆಗುತ್ತೆ ಅಂತೇಳಿ ಹೇಳ್ತಾನೆ. ಆ ನಿಟ್ಟಿನಲ್ಲಿ ಅವನು ಸಮವಸರಣಕ್ಕೆ ಬರ್ಲಿಕ್ಕೆ ತಯಾರಾದಾಗ 500 ಜನ ಶಿಷ್ಯರೊಂದಿಗೆ ಇಂದ್ರಭೂತಿ ಗೌತಮ ಗಣಧರರು, ಗೌತಮ ಋಷಿ ಸಮವಸರಣಕ್ಕೆ ಬರ್ತಾನೆ. ಸಮವಸರಣಕ್ಕೆ ಬರ್ತಲೇ ಮೊದಲನೇ ಸಿಗುವಂಥ ಸಮವಸರಣದ ಮಾನಸ್ತಂಭವನ್ನು ನೋಡ್ತಲೇ ಅವನಿಗೆ ಮೋಹ ಭಂಗ ಆಗುತ್ತೆ, ಅಭಿಮಾನ ಭಂಗ ಆಗುತ್ತೆ. ತಾನು ಇಡೀ ಪ್ರಪಂಚದಲ್ಲಿ ನಾನೇ ಸರ್ವಜ್ಞ, ನಾನೇ ತಿಳ್ಕೊಂಡಿದ್ದನು ಅಂತ ತಿಳ್ಕೊಂಡಾಗ ಇವನ ಗುರುಗಳು ಇಂಥ ಒಂದು ಪರಮೋತ್ಕೃಷ್ಟವಾದಂಥ ಜಾಗದಲ್ಲಿ ಮೇಲೆ ಕುಳಿತಿದ್ದಾರೆ ಅನ್ನುವಂಥದ್ದು ಗೋಚರಿಸ್ತಿದೆ. ನನಗಿಂತಲೂ ಇವರು ತುಂಬ ದೊಡ್ಡ ಜ್ಞಾನಿಗಳಿದ್ದಾರೆ ಅನ್ನುವಂಥ ಭಾವನೆ ಅವನಿಗೆ ಸಹಜವಾಗಿ ಸಮವಸರಣದ ಪ್ರವೇಶದಲ್ಲಿ ಗೊತ್ತಾದಾಗ ಅಲ್ಲಿಂದಲೇ ಅವನು ಅಧ್ಯಾಭವ ಸಫಲತಾ ನಯನದ್ವಯಸ್ಸ ಅಂತ ಹೇಳ್ತಾ ಹೇಳ್ತಾ ಆ ಸ್ತೋತ್ರವನ್ನು ಹೇಳ್ಕೊಂಡು ಮುಂದೆ ಬಂದು ಆ ಮಹಾವೀರ ಸ್ವಾಮಿಯ ಮುಂದೆ ಬಂದು ಅಡ್ಡ ಬಿದ್ದು, ನಾನು ನಿನ್ನ ಶಿಷ್ಯನಾಗಲಿಕ್ಕೆ ನಾನು ಆತುರತಿದ್ದೇನೆ, ನಿನ್ನಂಥ ಜ್ಞಾನಿಯ ಶಿಷ್ಯನಾಗಿ ನಾನಿರಬೇಕು, 500 ಜನ ಶಿಷ್ಯರ ಗುರುವಾಗಿ ನಾನಿರೋದಕ್ಕಿಂತ ಹೆಚ್ಚಾಗಿ ನಿನ್ನ ಒಬ್ಬನ ಶಿಷ್ಯನಾಗಿ ನಾನಿರುವಂಥದ್ದು ಆಸೆ ಪಡ್ತೇನೆ, ನಾನು ನನ್ನ ಆತ್ಮವನ್ನ ನಿನ್ನ ಪಾದದಲ್ಲಿ ಶರಣಾಗುತ್ತೇನೆ ಅಂತ ಹೇಳಿ ಆ ಗೌತಮ ಋಷಿ ಮಹಾವೀರ ಸ್ವಾಮಿ ಮುಂದೆ ಸ್ವಇಚ್ಛೆಯಿಂದ ದೀಕ್ಷೆಯನ್ನು ಗ್ರಹಣ ಮಾಡಿದ ದಿವಸ ಇವತ್ತಿನ ದಿವಸ ಇರುತ್ತೆ. ಆ ನಂತರ ಅವರು ದೀಕ್ಷೆಯನ್ನು ಗ್ರಹಣ ಮಾಡಿ ಅವರಿಗೆ ಇದ್ದಂಥ ಆ ಗಣಧರ ಪದವಿಯ ಸ್ಥಾನದಲ್ಲಿ ಕುಳಿತುಕೊಂಡಾಗ ಅವರಿಗೆ ಸಮಸ್ತ ವೃದ್ಧಿಗಳು ಕೆಲವೇ ಕೆಲವು ದೀಕ್ಷೆ ಗ್ರಹಣ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಏನು ಅಣಿಮಾದಿ ಅಣಿಮಾದಿ ಅಣಿಮಾದಿಯ 64 ವೃದ್ಧಿಗಳೇನಿದ್ದಾವೆ, ಆ 64 ವೃದ್ಧಿಗಳು ಅವರಿಗೆ ಪ್ರಾಪ್ತಿಯಾಗುತ್ತೆ. ಆ ವೃದ್ಧಿಗಳ ಪ್ರಾಪ್ತಿಯಾದ ತಕ್ಷಣವೇ ಆ ಸಮವಸರಣದಲ್ಲಿ ಎಲ್ಲ ಅವರಿಗೆ ಅತಿಶಯ ಸೃಷ್ಟಿಯಾಗುತ್ತೆ. ಆ ನಂತರ ಮರು ದಿವಸ ಅಂದರೆ ನಾಳೆಯ ದಿವಸ ನಮಗೆ ಇಲ್ಲಿ ಆಷಾಢ ಕೃಷ್ಣ ಪಕ್ಷದ ಪ್ರತಿಪದ ಪಾಡ್ಯ. ಆದರೆ ಉತ್ತರ ಭಾರತದ ಅವರಿಗೆ ಪಂಚಾಂಗದ ಪ್ರಕಾರ ಶ್ರಾವಣ ಶುಕ್ಲ ಶ್ರಾವಣ ಕೃಷ್ಣ ಪಕ್ಷದ ಮೊದಲನೇ ದಿವಸ ಪಾಡ್ಯ, ಅವರಿಗೆ ನಾಳೆ ಬಂದಿರುತ್ತೆ. ಹಾಗಾಗಿ ನಮ್ಮ ತಿಲೋಯಿ ಪಣ್ಣತಿ ಶಾಸ್ತ್ರದ ಅನುಕೂಲ ಯೋಚನೆ ಮಾಡಿದ್ರೆ ನಾಳೆಯ ದಿವಸ ಶ್ರಾವಣ ಕೃಷ್ಣ ಪಕ್ಷದ ಪಾಡ್ಯದ ದಿವಸ ಭಗವಂತನ ಪ್ರಥಮ ಉಪದೇಶ ವೀರಶಾಸನ, ಭಗವಂತನ ಉಪದೇಶ ದಿವ್ಯಧ್ವನಿ 66 ದಿನಗಳ ನಂತರ 67ನೇ ದಿವಸದಲ್ಲಿ ದಿವ್ಯಧ್ವನಿ ಹೊರಡುತ್ತೆ. ಗುರುಗಳ ಸ್ಥಾನ ಪೂರ್ಣ ಆದ ಮೇಲೆ ಆ ಸಮವಸರದ ಉಪದೇಶ ಎಲ್ಲ ಭವ್ಯ ಜೀವಿಗಳಿಗೆ ಸಿಗುತ್ತೆ. ಅದಕ್ಕೆ ಇವತ್ತಿನ ದಿವಸ ಸಾಮಾನ್ಯವಾಗಿ ಚತುರ್ದಶಿಗೆ ಮುನಿಗಳು ಚಾತುರ್ಮಾಸ, ಹಾಗೆ ಹುಣ್ಣಿಮೆಗೆ ಗುರುಪೂರ್ಣಿಮೆ, ಹಾಗೆ ಪಾಡ್ಯದ ದಿವಸ ಆ ಜಿನವಾಣಿ ಪೂಜೆ ಮಾಡುವ ಜೊತೆಗೆ ನಮ್ಮ ಈ ಕಾಲದಲ್ಲಿ ಯಾವ ಶಾಸನ ಮಹಾವೀರ ಸ್ವಾಮಿಯ ಶಾಸನ ನಡೀತದೆ ಆ ಶಾಸನದ ಸ್ಮೃತಿಯನ್ನು ನೆನೆಸ್ಕೊಳ್ತಾರೆ. ಈ ರೀತಿಯಾಗಿ ಸಂಸಾರದಲ್ಲಿ ನಮ್ಮ ತಿಲೋಯಿ ಪ್ರಣತಿ ಪ್ರಕಾರ ಯಾವಾಗಲೂ ಯುಗ ಆರಂಭವಾಗುವಂಥದ್ದು ಈ ಶ್ರಾವಣ ಕೃಷ್ಣ ಪಕ್ಷದ ಪಾಡ್ಯದ ದಿವಸ ಅಂತ ಹೇಳ್ತಾರೆ. ಅಂದರೆ ಎಂದಾದರೂ ತೃತೀಯ ಕಾಲ ಅಥವಾ ಆರನೇ ಕಾಲದಲ್ಲಿ ಏನು ಪ್ರಳಯ ಆಗುತ್ತೆ ಅಂತ ಹೇಳಿದ್ರೆ, ಪ್ರಳಯ ಆದ ನಂತರ 66 ದಿವಸಗಳು 48 ದಿವಸಗಳವರೆಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರವಾಹ ಪರಿಸ್ಥಿತಿಯಲ್ಲಿ ಎಲ್ಲ ದುಷ್ಪರಿಣಾಮಗಳಾದ ಮೇಲೆ ನಂತರ ಮತ್ತೆ ವಾಪಸ್ಸು ಯಾವ ಈ ಭೂಮಿಯಲ್ಲಿ ಸೃಷ್ಟಿ ಆರಂಭವಾಗುತ್ತೆ. ಆ ಆರಂಭವಾದ ಸಂದರ್ಭದಲ್ಲಿ ಏನು ಆರಂಭ ಆಗುತ್ತೆ ಅದು ಶ್ರಾವಣ ಮಾಸದ ಮೊದಲನೇ ದಿವಸದಿಂದ ಈ ಭೂಮಿಗೆ ಸುವೃಷ್ಟಿ ಮಳೆ, ಉತ್ತಮವಾದಂಥ ಮಳೆ, ವನಸ್ಪತಿ ಕಾಯಕ ಜೀವಿಗಳು ಉತ್ಪನ್ನ ಆದ ರೀತಿಯಲ್ಲಿ ವಾತಾವರಣ ಇವೆಲ್ಲ ಉಂಟಾಗುವಂಥ ದಿನ ಶುರುವಾಗುವಂಥದ್ದು ಶ್ರಾವಣ ಕೃಷ್ಣ ಪಕ್ಷದ ಪಾಡ್ಯ ದಿವಸ. ಇದಾಗಿ 48ನೇ ದಿವಸ ಅಂತ ಹೇಳಿದಾಗ ನಮ್ಮ ದಶಲಕ್ಷಣ ಮಹಾಪರ್ವದ ಏನು ಮೊದಲನೇ ದಿವಸ ಇರುತ್ತೆ, ಆ ದಿವಸಕ್ಕೆ ನಾವೆಲ್ಲರೂ ಧರ್ಮವನ್ನು ಮಾಡುವ ಮೂಲಕ, ಅಂದರೆ ಮನುಷ್ಯರು ಪೃಥ್ವಿಗೆ ಬಂದ ಮೇಲೆ ನಾವು ಯಾಕೆ ಉಳಿದ್ವಿ, ನಮ್ಮಿಂದ ಯಾಕೆ ನಮ್ಮನ್ನು ಕಾಪಾಡಿದ್ರು ಅಂತೆಲ್ಲ ಯೋಚನೆ ಮಾಡಿದಾಗ ನಾವು ಧರ್ಮವನ್ನು ಮಾಡ್ತಿದ್ವಿ. ಧರ್ಮವನ್ನು ರಕ್ಷಣೆ ಮಾಡಿದ್ರಿಂದ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡಿದೆ. ದೇವತೆಗಳು ನಮ್ಮನ್ನು ಈ ಭೂಮಿಯಿಂದ ಪ್ರಳಯದಿಂದ ಪ್ರವಾಹದಿಂದ ಕಾಪಾಡಿ ಈ ಭೂಮಿಗೆ ಮತ್ತೆ ಈ ಭೂಮಿ ಬದುಕಲಿಕ್ಕೆ ಯೋಗ್ಯ ಆದ ಮೇಲೆ ನಮ್ಮನ್ನು ವಾಪಸ್ ತಂದು ಬಿಟ್ಟಿದ್ದಾರೆ. ಇನ್ನು ಮುಂದೆ ನಾವು ಇಲ್ಲಿ ನಮ್ಮ ಮಾನವ ಜೀವನವನ್ನು ನಡೆಸಬೇಕು. ಆ ನಡೆಸುವದ್ದು ಯಾವುದೇ ರೀತಿಯಿಂದ ಅಂದರೆ, ಹಿಂದೆ ನಾವು ಧರ್ಮದಿಂದಲೇ ಎಲ್ಲ ಸುಖವನ್ನು ಹೊಂದಿದ್ವಿ, ಹಾಗೆ ಇನ್ನು ಮುಂದೆಯೂ ಸಹ ನಮ್ಮ ಜೀವನ ಧರ್ಮದಿಂದಲೇ ಆಗಬೇಕು ಅನ್ನುವಂಥದ್ದನ್ನು ಅವರು ತಿಳ್ಕೊಂಡು ದಶಲಕ್ಷಣ ಪರ್ವವನ್ನು ಮೊದಲು 5 ಪಂಚಮಿಯಿಂದ ಹಿಡಿದು ಚತುರ್ದಶಿವರೆಗೆ ಪಾಲಿಸಿಕೊಂಡು ಆಮೇಲೆ ನಿತ್ಯ ಜೀವನವನ್ನು ಪಾಲಿಸಿದ್ರು ಅಂತ ಹೇಳಿ ನಮ್ಮ ತಿಲೋಯ ಪ್ರಣತಿ ಯತಿ ಋಷಭಾಚಾರ್ಯ ಮುನಿಗಳು ಬರೆದಿರುವಂಥ ಗ್ರಂಥದಲ್ಲಿ ತ್ರಿಲೋಕಸಾರದಲ್ಲಿ ಎಲ್ಲ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ನಾಳೆ ದಿವಸ ಭಗವಂತನ ದಿವ್ಯ ಉಪದೇಶ ಹೊರಟಂಥ ದಿವಸ, ಜಿನವಾಣಿ ಸರಸ್ವತಿ ಶಾಸ್ತ್ರ ರಚನೆ ಆಗಿದ್ದಂಥ ದಿವಸವಾಗಿರುತ್ತೆ. ಅಂದರೆ ಪ್ರತಿ ತೀರ್ಥಂಕರಾದಂಥ ಸಮೋಸರಣದಲ್ಲೂ ಸಹ ಅವರು ತ್ರೈಲೋಕ್ಯಾಧಿಪತಿಗಳಾಗಿರ್ತಾರೆ. ಅವರ ಉಪದೇಶ ಎಷ್ಟು ಸರ್ವಶ್ರೇಷ್ಠವಾದಂಥ ವಿದ್ಯೆ ಆದರೂ ಅಂಥ ಉಪದೇಶ ಹೊರಡಬೇಕು ಅಂತ ಹೇಳಿದ್ರು ಗುರುವಿನ ಸ್ಥಾನ ಅನ್ನುವಂಥದ್ದು ಮಹತ್ವಪೂರ್ಣ ಆಗಿರೋದ್ರಿಂದ ಆ ಗುರುವಿನ ಸ್ಥಾನ ಇರದೇ ಇದ್ದರೆ ಆ ಭಗವಂತನ ಉಪದೇಶವೂ ಸಹ ಹೊರಡೋದಿಲ್ಲ ಅನ್ನುವಂಥದ್ದು ಅಲ್ಲಿ ಸತ್ಯ ಆಯಿತು. ಆ ನಿಟ್ಟಿನಲ್ಲಿ ಅದು ಏನು ಹಿಂದಿಲಿ ಹೇಳ್ತಾರೆ, ಗುರು ಗೋವಿಂದ ದೋನು ಕಡೆ ಕಾಕೆ ಲಾಗು ಪಾಯ್ ಬಲಿಹಾರಿ ಗುರು ಆಪನೆ ಗೋವಿಂದ ದೇವೋ ಬತಾಯ್. ಅಂದರೆ ಗುರುಗಳು ಅಲ್ಲಿದ್ದಂಥ ವಿದ್ವಾಂಸರ ಹತ್ರ ಕೇಳ್ತಾನೆ, ನಾನು ಯಾರಿಗೆ ಮೊದಲು ಕೈ ಮುಗಿ ಅಂತ ಹೇಳಿದಾಗ ಅವ್ರು ಹೇಳ್ತಾರಂತೆ, ನೀನು ಮೊದಲು ಗುರುವಿಗೆ ಕೈ ಮುಗಿ. ಯಾಕೆ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ದೇವರು ದೊಡ್ಡವರಲ್ವಾ, ದೇವರಿಗೆ ಮೊದಲು ಕೈ ಮುಗಿಬೇಕು, ನಾನು ಗುರುವಿಗೆ ಯಾಕೆ ಕೈ ಮುಗಿಬೇಕು ಅಂದರೆ, ಅವರು ನಿನಗೆ ದೇವರು ದೊಡ್ಡವರಾದರೆ ದೇವರು ದೊಡ್ಡವರು ಅಂತ ಹೇಳ್ಕೊಟ್ಟಾರೆ ಯಾರು ನಿನಗೆ? ಗುರುಗಳಲ್ವ. ಹಾಗಾಗಿ ನಿನಗೆ ದೇವರು ಯಾರು ಅನ್ನೋಂಥ ಪರಿಚಯ ಮಾಡಿಸಿದ್ದೇ ಗುರುಗಳಿದ್ದಾರೆ. ಹಾಗಾಗಿ ಮೊದಲು ಗುರು, ನಂತರ ದೇವರು ಅಂತ ಹೇಳಿ ಹೇಳ್ತಾರಂತೆ. ಆ ನಿಟ್ಟಿನಲ್ಲಿ ಆ ಗುರುವಿನ ಸ್ಥಾನ ನಮ್ಮ ಜೀವನದಲ್ಲಿ ಭಗವಂತನ ಸಮವಸರಣದಲ್ಲೂ ಅತ್ಯಂತ ಮಹತ್ವಪೂರ್ಣ ಇದೆ ಅಂತ ಹೇಳಿದಾಗ, ಎಲ್ಲರ ಜೀವನದಲ್ಲೂ ಒಬ್ಬರು ಗುರುಗಳಿದ್ದಾಗ ಅವರಿಗೆ ಒಂದು ಸಣ್ಣ ವ್ರತ ನಿಯಮಗಳನ್ನು ಕೊಡ್ಬೋದು, ಅಥವಾ ಉತ್ಕೃಷ್ಟವಾದಂಥ ಚಾರಿತ್ರ್ಯವನ್ನು, ಮಾರ್ಗವನ್ನು, ಮೋಕ್ಷ ಮಾರ್ಗವನ್ನು ಹೇಳ್ಕೊಡ್ಬೋದು. ಯಾವುದೇ ಇರಲಿ, ಜೀವನದಲ್ಲಿ ಒಂದು ಅಕ್ಷರವನ್ನು ಹೇಳ್ಕೊಟ್ಟಂಥವ್ರು ಸಹ ಗುರುವಿನ ಸ್ಥಾನದಲ್ಲಿ ಇರ್ತಾರೆ. ಆ ನಿಟ್ಟಿನಲ್ಲಿ ಜನನ ಮರಣಗಳ ಜೊತೆಗೆ ಜೀವನವನ್ನು ನಡೆಸಲಿಕ್ಕೂ ಸಹ ಗುರುವಿನ ಒಂದು ಮಾರ್ಗದರ್ಶನ ಅತ್ಯಂತ ಅಗತ್ಯ. ಆ ನಿಟ್ಟಿನಲ್ಲಿ ಈ ಜನ್ಮದಲ್ಲಿ ಪ್ರತಿಯೊಂದು ಕ್ಷಣವೂ ಸಹ ನಮಗೆ ಯಾವುದೇ ರೀತಿಯಲ್ಲಿ ತಿಳುವಳಿಕೆ ಇದೆ ಅಂತ ಹೇಳಿದ್ರೆ, ನಾವು ಯಾರನ್ನ ಗುರುಗಳು ಅಂತ ಅಂದುಕೊಂಡಿರ್ತೀವೋ ಆ ಗುರುಗಳ ಉಪಕಾರದಿಂದಲೇ ನಾವು ಇವತ್ತು ಸರಿ ತಪ್ಪು ಅನ್ನುವಂಥ ವಿವೇಕ ನಮ್ಮಲ್ಲಿರುವಂಥದ್ದು. ನಾವು ಎಷ್ಟೇ ವಿದ್ಯಾವಂತರಾಗಿದ್ರು, ಎಷ್ಟೇ ಶಕ್ತಿ ಬಲಿಷ್ಠರಾಗಿದ್ರೂ ಸಹ ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆ ಇಡುವಾಗ ಇದು ಸರಿ ಇದು ತಪ್ಪು ಅನ್ನುವಂಥ ಮಾನಸಿಕವಾದಂಥ ವಿವೇಕ ನಮ್ಮಲ್ಲಿ ಜಾಗೃತ ಆಯಿತು ಅಂತ ಹೇಳಿದ್ರೆ, ಅಂಥ ಒಂದು ವಿವೇಕ ಶಕ್ತಿ ಗುರುವಿನ ಒಂದು ಕೃಪೆಯಿಂದ, ಗುರುವಿನ ಆಶೀರ್ವಾದದಿಂದ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಜೀವನದಲ್ಲೂ ಒಬ್ಬರಲ್ಲ ಒಬ್ಬರು ಗುರುಗಳು ಇದ್ದೇ ಇರ್ತಾರೆ. ನಮಗೆ ಶಾಲೆಗಳಲ್ಲಿ ಪಾಠ ಉಪನ್ಯಾಸ ಮಾಡಿದಂಥ ಬೋಧಕರು ಅವರ ಒಂದು ಸ್ಥಾನವು ಬೇರೆ. ಹಾಗೆ ನಮ್ಮ ಜೀವನ ಧರ್ಮಮಯವಾಗಿರಬೇಕು, ಉತ್ಕೃಷ್ಟವಾಗಿರಬೇಕು, ಆಧ್ಯಾತ್ಮ ಸಿದ್ಧಿ ಆಗಬೇಕು, ಸಂಯಮ ಸಿದ್ಧಿ ಮಾಡಿಕೊಳ್ಬೇಕು ಅಂತೇಳಿ ಉತ್ಕೃಷ್ಟವಾದಂಥ ದಿಗಂಬರ ಮುನಿಗಳು, ದಿಗಂಬರ ಮಾರ್ಗದಲ್ಲಿ ನಡೆಯುವಂಥ ಶ್ರೇಷ್ಠ ಗುರುಗಳನ್ನು ನಮ್ಮ ಜೀವನದಲ್ಲಿ ಯಾರಾದರೂ ಒಬ್ಬರನ್ನ ಆಧ್ಯಾತ್ಮ ಗುರು ಅಂತ ಸ್ವೀಕಾರ ಮಾಡಿದಾಗ ನಮ್ಮ ವ್ರತ ನಿಯಮಗಳು, ಜಪ ತಪಗಳನ್ನೆಲ್ಲವನ್ನು ಸರಿ ತಪ್ಪುಗಳನ್ನು ಸರಿಪಡಿಸ್ಕೊಂಡು ನಾವು ಧರ್ಮ ಮಾಡಿದಾಗ ಅದರ ಪೂರ್ಣ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಕಳೆದ 9-10 ವರ್ಷಗಳಲ್ಲಿ ಈ ಬದಿ ವ್ರತವನ್ನು ಚಾಚೂ ತಪ್ಪದೆ ವ್ರತ ನಿಯಮಗಳನ್ನು ಸಂಯಮಪೂರ್ವಕವಾಗಿ ಪಾಲಿಸಿದ್ದೀರಾ. ದೇವಶಾಸ್ತ್ರ ಗುರುಗಳ ಭಕ್ತಿಯನ್ನು ತಾವು ಮಾಡಿದ್ದೀರಾ. ಭಗವಂತನ ಕೃಪೆ ಆಶೀರ್ವಾದದ ಜೊತೆಗೆ ಪರಂಪರಾಚಾರ್ಯರ ಎಲ್ಲರ ಆಶೀರ್ವಾದ, ಯತಿಗಳ ತ್ಯಾಗಿಗಳ ಆಶೀರ್ವಾದ, ನಿಮ್ಮ ಮೇಲೆ ಇರಲಿ. ನೀವು ಯಾವ ಸಂಕಲ್ಪದೊಂದಿಗೆ ಈ ಒಂದು ನೋಂಪಿಯನ್ನು ಮಾಡಿದರ ಆ ನೋಂಪಿ ನಿಮಗೆ ಸಿದ್ಧಿಸಲಿ, ಮೋಕ್ಷ ಮಾರ್ಗ ಪ್ರಾಪ್ತಿಯಾಗಲಿ, ನಿಮ್ಮೆಲ್ಲರ ಜೀವನವೂ ಸಹ ಮಂಗಲಮಯವಾಗಿರಲಿ ಅಂತೇಳಿ ಭಗವಂತನ ಪಾದಗಳಲ್ಲಿ ನಮಸ್ಕರಿಸಿ ತಮ್ಮೆಲ್ಲರಿಗೂ ಶುಭ ಮಂಗಳವಾಗಲಿ ಅಂತೇಳಿ ಹಾರೈಸಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೀವಿ. ನಿಮಗೆಲ್ಲ ಪುಣ್ಯದ ಒಂದು ರೀತಿಯಲ್ಲಿ ಚತುರ್ಮಾಸಕ್ಕೋಸ್ಕರ ಪೂಜ್ಯ ಮಾತಾಜಿಯವರು ಸಹ ಬಂದಿದ್ದಾರೆ. ಅವರ ಸಾನ್ನಿಧ್ಯವು ಸಿಕ್ಕಿರುವಂಥದ್ದು ಈ ನೋಂಪಿ ಉದ್ಯಾಪನೆಗೆ ತುಂಬ ಸರ್ವಶ್ರೇಷ್ಠವಾಗಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಸಹ ಇದೇ ರೀತಿಯಾಗಿ ಯಥೋಚಿತವಾದಂಥ ಸಂಯಮಪೂರ್ವಕವಾಗಿ ವ್ರತ ನಿಯಮಗಳನ್ನು ಪಾಲಿಸ್ತಾ ಹೋಗಿ. ಇದಾದ ಮೇಲಾದರೂ ಸಹ ಈ ಅಷ್ಟಾನಿಕ ಪರ್ವ ಇರ್ಬೋದು ಅಥವಾ ದಶಲಕ್ಷಣ ಪರ್ವ ಅಥವಾ ಯಾವುದೇ ಸಂದರ್ಭ ಇದ್ದರೂ ಸಹ ಈ ನೋಂಪಿ ಮಾಡಿದ ಸ್ಮೃತಿ ಬಿಟ್ಟೋಗಬಾರ್ದು ಅನ್ನೋ ದೃಷ್ಟಿಯಿಂದ ಜಾಪೆ ಮಂತ್ರಗಳನ್ನು ಆಗಾಗ ಭಾನುವಾರ ದಿವಸ ಉಪವಾಸ ವ್ರತ ಮಾಡದಿದ್ರು ಜಪವನ್ನಾದರೂ ಸಹ ಭಾನುವಾರ ಭಾನುವಾರ ಆಗ್ತಾ ಇರಲಿ, ಎಷ್ಟು ಸಾಧ್ಯ ಅಷ್ಟು ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಈ ದಿವಸ ಎಲ್ಲರೂ ಸಂಯಮಪೂರ್ವಕವಾಗಿ ಸಮಸ್ತ ವ್ರತ ನಿಯಮಗಳ ದಿಗ್ಬಂಧನ ಶಿಕ್ಷಾವ್ರತಗಳ ಪರಿಪೂರ್ಣ ಪಾಲಿಸುವ ಜೊತೆಗೆ ಇವತ್ತು ಭಗವಂತನ ಸಾನ್ನಿಧ್ಯದಲ್ಲಿ ವ್ರತಗಳನ್ನು ಮಾಡಿದರ ಅನೇಕ ಜನ ಉಪವಾಸ ಮತ್ತು ಏಕಾಸನ ಇತ್ಯಾದಿಗಳನ್ನು ಇಟ್ಕೊಂಡಿರ. ತಾವೆಲ್ಲರೂ ಸಹ ಸಂಯಮಪೂರ್ವಕವಾಗಿ ಯಥೋಚಿತವಾದಂಥ ಊಟೋಪಚಾರದಲ್ಲೂ ಸಹ ನಿಯಮಗಳನ್ನು ಇಟ್ಕೊಂಡು ಪಾಲಿಸಿ ಅಂತೇಳಿ ಭಗವಂತನ ಆಶೀರ್ವಾದ ಪ್ರಾಪ್ತಿಯಾಗಲಿ ಅಂತೇಳಿ ಮಾತುಗಳಿಗೆ ವಿರಾಮ ಕೊಡ್ತೀನಿ.
ದ್ರವ್ಯಗಳಿಂದಲೇ ಅಷ್ಟ ಸುಮಂಗಲ ದ್ರವ್ಯಗಳಿಂದಲೇ ಅರ್ಘ್ಯವ ಬೆಳಗುವೆ ದೇವಾ. ಚಿನ್ಮಯ ಮೂರುತಿ ಕರುಣಿಸನರ್ಘ್ಯವ, ಚಿನ್ಮಯ ಮೂರುತಿ ಕರುಣಿಸನರ್ಘ್ಯವ, ದೇವೇಂದ್ರ ಕೀರ್ತಿ ಮಹಾತ್ಮ ದಿವ್ಯ ಚರಣವ ಪೂಜಿಪೆ ದೇವಾ. ಶ್ರೀ ಗುರು ಮುನಿನಾಥನೇ ದಿವ್ಯ ಚರಣವ ಪೂಜಿಪೆ ದೇವಾ. ಓಂ ಗುರು ಸ್ವಸ್ತಿ ಶ್ರೀಮತಿ ಪರಮ ಜಗದ್ಗುರು ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮುನಿಚರಣೇಭ್ಯೋ ದಿವ್ಯಮಃ ಅರ್ಘ್ಯಂ ನರಪಾಮಿತಿ ಸ್ವಾಹ.